ಅವರ ಹತ್ತು ಜನ ಇದ್ದಾರೆ ಯಾರು ಸಂತೋಷಿ ಕಾರೀನ ಇರ್ಬೋದು ನವೀನ ಇರ್ಬಹುದು ಇರ್ಬೋದು ರಾಜು ರಸುರಾಜ್ ಮಾರುತಿ ಪ್ರಭು ಜೆಡಿ ಭರತ್ ಮೊದಲ ಹತ್ತು ಆರೋಪಿಗಳ ಬಗ್ಗೆ ನಾನು ಹೋಗಿರ್ ಅದಾದ್ರೆ ನಾವು ಇನ್ನು ಹತ್ತು ಆರೋಪಿಗಳ ಬಗ್ಗೆ ಕೂಡ ನಾನು ಮೊನ್ನೆ ಹೇಳ್ಬೇಕಂತ ಕೇಳಿದೆ ಅವ್ನು ಸಂದೀಪ್ ಅಂತ ಹೇಳಿ ಹಿಂದೆ ಆಂಜನೇಯ ಬಡಾವಣೆಗೆ ನಗರದಲ್ಲೇ ಇದ್ದಾರೆ ಇನ್ನೊಬ್ಬ ಸೂರ್ಯಪ್ರಕಾಶ್ ಅಂತ ಹೇಳಿದ್ರು ಜಯಪ್ರಕಾಶ್ ಕದಂಬ ಕೇಸರಿ ಶ್ರೀರಾಮ್ನಗ ಹೀಗೆ ಚೆನ್ನಾಗಿ ಗೊತ್ತಿರುತ್ತದೆ ಆಮೇಲೆ ಕಬಡ್ಡಿ ಶಿವು ಕಬಡ್ಡಿ ಶಿವು ಇವರು ಕೂಡ ಆರ್ ಎನ್ ಸಿಆರ್ ಪೊಲೀಸ್ ಠಾಣಾ ಇನ್ನೊಬ್ರು ಗದ್ದಾ ವಿಜಿ ಅಂತ ಅವರು ಕೂಡ ಭರತ್ ಕಾಲೋನಿ ಆರ್ ಎನ್ ಸಿ ಆರ್ ಅವರಿದ್ದಾರೆ ಇನ್ನೊಬ್ಬ ಇವರು ವಿನಯ್ ಅಂತ ಹೇಳ್ಬಿಟ್ಟು ಇವರು ಕೂಡ ಬಡಾವಣೆ ಸರಸ್ವತಿ ಬಡಾವಣೆ ಅವರಿದ್ದಾರೆ ಧನು ಧನಂಜಯ್ ಅಂತ ಹೇಳ್ಬಿಟ್ಟು ಇವನು ತೋಡು ಮುಂಚೆ ರವಿ ಅಂತ ಹೇಳಿ ಇವನು ಹದಡಿಯವನು ಕಡ್ಡೀರಪ್ಪ ಇವರು ಕೂಡ ಇಲ್ಲೇ ಇಲ್ಲಿ ನಿಟ್ಟವಳ್ಳಿಯವರಾಗಿರ್ತಾರೆ ಕಾರಕಪುಡಿ ಮಾಂಜ ಮಾಂಜ ಈಗಾಗಲೇ ಕಾರಿ ನವೀನ ಹೇಳದೆ ಕಾರಪುಡಿ ಮಾಂಜ್ ಇಬ್ಬರು ಕೂಡ ನಮ್ಮ ಗಾಂಧಿನಗರ ನಿವಾಸಿಗಳಾಗಿರ್ತಾರೆ ಇನ್ನೊಬ್ಬ ಅಂತ ಸಂ ಇಷ್ಟು ಜನವನ್ನ ಇದುವರೆಗೆ ನಾವು ಈ ಒಂದು ಪ್ರಕರಣದಲ್ಲಿ ಈಗ ಅರೆಸ್ಟ್ ಮಾಡಿ ಅವ್ರನ್ನ ಇದ್ರಲ್ಲಿ ನಾನು ಫಸ್ಟ್ ಸಂತೋಷ್ ಸಂತೂ ಅಂತ ಹೇಳ್ಬೇಕು ಕಡ್ಮು ಕಡ್ಮೆದ್ದಾರೆ ನಿಮ್ಗು ಜಾಸ್ತಿ ಆಯ್ತು ಅಂತ ಹೇಳಿ ಒಂದ್ಸಲಿ ಕೂಡ ಹೊಡೆದಿದ್ದಾರೆ ಹಾಗಾಗಿ ನಾನು ಈ ರೀತಿ ಆದಂತಹ ಒಂದು ಯುದ್ಧನ ಮಾಡ್ಬೇಕಾಯ್ತು ಅಂತ ಕೇಳಿ ಹೇಳ್ತಾನೆ ಅದ್ರ ಜೊತೆಗೆ ಇನ್ನೊಬ್ಬ ನಾವೀನ ಅವನಿಗೆ ಕಾರ್ ಚುಡಿ ಮಂಜು ಅವನು ತಮ್ಮ ಇದನ್ಗೆ ಹೇಳ್ತಾನೆ ನಿಮ್ಮ ಅಣ್ಣನ ಹೊಡಿಬೇಕಂತ ಇದ್ದಾರೆ ಕಣ್ಮನ್ ಕಡೆಯವರು ಅಂತ ಹೇಳ್ಬಿಟ್ಟು ಅವನನ್ನು ಕೂಡ ಬರ ಮಾಡ್ಕೊಳ್ತಾನೆ ಈಗ ಏನು ಹತ್ತು ಜನ ಇದ್ದಾರೆ ಅವರೆಲ್ಲರೂ ಕೂಡ ಅವ್ರದ್ದು ರೀಸನ್ಗಿಂತ ಈ ಯಾರು ಸಾರಿ ಫ್ರಾವ್ಲಿ ಅಂತೂ ಏನ್ ಇರ್ತಾರೆ ಅವನೇನು ಇವನನ್ನ ಸಾಯಿಸ್ಬೇಕು ಕಣ್ಮನ್ನ ಅನ್ಕೊಂಡಿದ್ದಾನೆ ಅದಕ್ಕೋಸ್ಕರವಾಗಿ ಇವನಿಗೆ ಒಂದಲ್ಲ ಒಂದು ರೂಪದಲ್ಲಿ ಅವ್ರೆಲ್ರಿಗೂ ಕೂಡ ಇನ್ನು ಹೆಲ್ಪ್ ಮಾಡಿರ್ತಾನೆ ಸೊ ಹಂಗಾಗಿ ಅವ್ರ ಜೊತೆಗೆ ಯಾವಾಗ ಏನಾದ್ರೆ ಸಣ್ಣ ಪುಟ್ಟದಾಗಿ ಹಣಕಾಸು ಬೇಕಾದಾಗ ಜನನಾಗಿ ಬೇರೆ ಹೆಲ್ಪ್ ಮಾಡಿರೋದ್ರಿಂದ ಹೊರಗು ಹೋಗ್ತಾರೆ ಹಾಗಾಗಿ ನಮ್ಗೆ ಫಸ್ಟ್ ಏನು ಹತ್ತು ಜನ ಹೇಳಿದ್ರೆ ಅವರಲ್ಲಿ ಐದು ಜನ ಮೇಲೆ ಯಾವ್ದೇ ಕೇಳ್ತಿರಲ್ಲ ಒಂದಿ ಐದು ಜನ ಮೇಲೆ ಮಾತ್ರ ಎಲ್ರಿ ಇದೆ ಯಾರು ಚಾಲಿಸ್ ಅಂತ ಹೇಳಿದ್ರೆ ಅವ್ರ ಮೇಲೆ ನಾಲ್ಕು ಕೇಸ್ ಇರ್ತದೆ ಮೇಲೆ ಒಂದು ಮಹಾರಾಜ್ ಮೇಲೆ ಇದ್ರೆ ಮಾರುತಿ ಮತ್ತೆ ಭರತ್ ಮೇಲೆ ತಲಾ ಒಂದು ಪ್ರಕರಣ ಇರ್ತದೆ ಅದಲ್ಲದೆ ಈಗ ಹೊಸದಾಗಿ ಅನೌನ್ಸ್ ಮಾಡಿರುವ ಗಡ್ಡ ವಿಜಿ ಇರ್ಬೋದು ಕಬಡ್ಡಿ ಶಿಕ್ಷಣ ತಾರತ್ರಿ ಮಂದಿರ ಮೇಲೆ ಇಬ್ಬರು ಶ್ರೀನಾಥ್ ಕೇಸಸ್ ಕೂಡ ಇದೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಈಗ ನಾನು ಈಗಾಗಲೇ ಹೇಳಿದೆ ಸಂತೋಷ್ ಅಥವಾ ಚಾವಣಿ ಸಂತೋಷ್ ಅವ್ನು ಅವನಿಗೆ ಹೊಡಿಬೇಕು ತುಂಬಾ ಸಮಯದಿಂದ ಅವರೆಲ್ಲರೂ ಗೊತ್ತೇ ತೊಂದರೆ ಕೊಡ್ತಾ ಇದ್ರು ಸೊ ಹಂಗಾಗಿ ಅವನೇ ಒಂದು ಡಿಸಿಷನ್ ತಗೊಂಡಿದ್ದಾನೆ ಅವ್ರನ್ನ ಮಾಡಿದ್ರೆ ನಾನು ನೆಕ್ಸ್ಟ್ ಯಾರು ನಮಗೆ ತೊಂದರೆ ಕೊಡದಾಗಿ ಆಗ್ತಾರೆ ಅಂತ ಅದ್ರ ಜೊತೆಗೆ ಇನ್ನು ಏನು ನಾವು ಹತ್ತು ಜನ ಹೇಳಿದೀವಿ ಅದರಲ್ಲಿ ಏನು ಒಂದ್ರದ್ದು ನಾನು ನಿಮಗೆ ಹೇಳಿದೆ ಸೂರ್ಯ ಪ್ರಕಾಶ್ ಅಂತ ಕದಂಬ ಪ್ರೆಸ್ ರಿಪೋರ್ಟರ್ ಕೇಸರಿ ಪ್ರೆಸ್ ರಿಪೋರ್ಟರ್ ಇದ್ದಾರೆ ಅಂತ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಸುಮಾರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರಿ ಆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಬೇಕಾದ್ರೆ ಇದ್ರು ನಮಗೆ ಪದೇ ಪದೇ ತುಂಬ ಅಡ್ಡ ಬರ್ತಾ ತೊಂದರೆ ಕೊಡ್ತಾ ಇತ್ತು ಒಂದೆರಡು ಸರಿ ಅವಾಜ್ ಕೂಡ ಹಾಕ್ತಾರೆ ಹಾಗಾಗಿ ಎನಿ ಹೌ ಇವ್ರು ಏನು ಕಬಡ್ಡಿ ಅವರು ಕೂಡ ಇಲ್ಲಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಂಗಾಗಿ ಇವರು ಮೇನ್ ಆಗಿ ಪ್ಲಾನ್ ಮಾಡಿರ್ತಾರೆ ಅದನ್ನ ಸಂತೋಷ್ ಎಕ್ಸಿಕ್ಯೂಟ್ ಮಾಡ್ತಾರೆ ಸೊ ಇವ್ರು ಏನ್ ಮಾಡಿರ್ತಾರೆ ಸೂರ್ಯ ಪ್ರಕಾಶ್ ಇದ್ದಾರೆ ಅವ್ನ್ಗೆ ಒಂದು ಮೂರು ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ ಬಿಕಾಸ್ ಇನ್ನು ಪದೇ ಪದೇ ಕೊಡ್ತಾ ಇದ್ದಾರೆ ಇನ್ನೊಬ್ಬ ನಾನು ಸಂದೀಪ್ ಅಂತ ಹೇಳಿದೆ ಆಂಜನೇಯ ಬಡಾವಣೆ ಅವರು ಅವರು ಫಸ್ಟ್ ಸೂರ್ಯ ಪ್ರಕಾಶ್ ಹತ್ರ ಕೆಲಸ ಮಾಡ್ತಾ ಇರ್ತಾರೆ ತದನಂತರ ಬೇರೆ ಕಡೆ ಹೋಗಿದ್ದಾರೆ ಸೊ ಅದೇ ಒಂದು ಅವ್ರಿಗೆ ಲಿಂಕ್ ಇಟ್ಟಿದ್ರೆ ಆ ಲಿಂಕ್ ಮೇಲೆ ಇನ್ನು ಮುಂದ ಅವ್ರಿಗೆ ಹಣವನ್ನ ಮುಗಿಸಿರ್ತಾರೆ ಸೊ ಅದಲ್ಲದೆ ಈಗ ಇನ್ನೊಂದು ಆಂಗಲ್ ಅಂತ ಹೇಳಿದ್ರೆ ಅದರಲ್ಲಿ ರವಿ ಅಂಡ್ ಧನು ಮತ್ತೆ ವಿನಯ್ ಇದೆ ಅವರು ಅದರಿ ರವಿ ಹೇಳೋದು ಇವರಿಗೆ ಯೂಶುವಲಿ ಇನಿಷಿಯಲ್ ಕುಮಾರ್ ಗುರು ಹದಿ ಕುಮಾರ್ ಅಂತ ಅವರು ಇದ್ದಾರೆ ಅವ್ರು ಎಲ್ಲಾ ಪ್ರೆಟಿಸಿ ಇತ್ತು ಅದಾದ ಮೇಲೆ ಏನೋ ಒಂದು प्रॉपर्टी बिзнеಸಸ್ ಅಲ್ಲಿ ಈ ಕರ್ಮ ಅವರು ಮತ್ತೆ ಅವರ ಅಸೋಸಿಯೇಟ್ಸ್ ಅಡ್ಡ ಬರ್ತ ದುರ್ಗೆ ಪರವಂತha ಎಲ್ಲಾ ರೆಜಿಸ್ಟ್ರಿ बिзнеಸಸ್ ಮತ್ತೆ प्रॉपर्टी ಗಲ್ನಿಂದ ತುಂಬಾ ಲಾಸ್ ಮಾಡಿ ಕುಮಾರ್ ಕಡೆಗೆ ಹೋಗೋ ರೀತಿಯಲ್ಲಿ ಮಾಡಿದ್ದಾರೆ ಇದಕ್ಕೆ ವಿನಯ್ ಏನೇதானೆ ಅವونو ಮತ್ತೆ ತಾನೇ ಆಕ್ಚುಲಿ ರವಿ ಗೆ ಫ್ರೆಂಡ್ ಕ್ಲೋಸ್ ಫ್ರೆಂಡ್ ಇದ್ದಾರೆ ಅವರು ಅರು ವಿನಯ್ ಆಕ್ಚುಲಿ ಸೊ ಅವ್ರ ಮೂಲಕ ಸಂತೋಷನ ಪ್ರೆಂಡ್ ಮಾಡಿಸಿ ಈ ತರ ಎಲ್ಲ ಪ್ಲಾನ್ ಮಾಡಿದ್ದಾರೆ ಇವರು ಓನ್ಲಿ ಕಾನ್ಸ್ಪಿರಸಿಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಉಳಿದವರು ಸ್ಪಾಟಿಗೆ ಬಂದು ಈ ಒಂದು ತೀರ್ಥವನ್ನ ಎತ್ತಿರ್ತಾರೆ ಅದಾದ್ರೆ ಈ ತನಿಖೆಯಲ್ಲಿ ಯಾರು ಈ ಸಂದೀಪ್ ಆಗಿರ್ಬೋದು ಅಥವಾ ಸೂರ್ಯ ಪ್ರಕಾಶ್ ಆಗಿರ್ಬೋದು ಇವರೆಲ್ಲ ಸ್ವಲ್ಪ ಅವರು ಹೇಳಿದ ಮಟ್ಟಿಗೆ ಎಲ್ಲೆಲ್ಲಿ ಅವರು ಹೇಳ್ತಾ ಇದ್ರು

ಅವ್ರ ಪಾತ್ರ ತನಿಖೆಯಿಂದ ಇದುವರೆಗಿನ ಎನ್ಕ್ವೈರಿಯಿಂದ ಮೇಲ್ನೋಟಕ್ಕೆ ಈ ತರ ಕಂಡು ಬರ್ತಾ ಇದೆ ಮುಂದೆ ನಾವು ತನಿಖೆ ಮಾಡಿ ಮುಗಿದ ನಂತರ ಯಾವ ವ್ಯಕ್ತಿ ಬರ್ತದೆ ಅಂತ ಹೇಳಬೇಕು ಅದು ಖಂಡಿತ ಇರಬಹುದು ಅಥವಾ ಇಲ್ಲದೇನು ಇರಬಹುದು ಈ ಅದಕ್ಕೋಸ್ಕರನೇ ಈ ದಿವಸ ನಾವು ಇನ್ನು ಉಳಿದವರ ಅನ್ನು ಕೂಡ ರಿಮಾಂಡ್ ಗೆ ಇದ್ದೀವಿ ಅವರನ್ನ ವಿಚಾರಣೆ ಮಾಡಿದ ನಂತರ ನಮಗೆ ಗೊತ್ತಾಗ್ತದೆ ಹೇಳಬೇಕು हाँ तो रियलिस्ट बिज़नेस व्यवहार करनी उनके आदत के ये ना इसकी आदत ना हाँ अच्छी नहीं करता पर एक पर बात ऐसी है कि आप इस बिज़नेस मांग के करता है तो ये सोच रहे कौन सा इसमें ये ना देखिए ऐसा बस्ता है तो वहाँ से हैरत आएगा बढ़ रहा है तो ना पावर्स फोर्सेंड रिक्रूटमेंट रिक्रू ಅಂತ ಕಲೋ اعرفو ಬರ್ತಾರೋ ಸಾಕಷ್ಟು ಆದಿಂತ ಕಲುಪು ವಾ ನಾನಾಗಮನೆ ಯಾವುದು ಪರ್ಮಿಷನ್ ತಿಂದು ಇನಿಷಿಯೇಟಿವ್ ಆಗಿ ಬಾಸ ನಮಗೆ ಔರ್ಪತಿ ಆಕ್ಚುವಲಿ ಕೇಳ್ತಾರೆ ನಮ್ಮ ಹತ್ರದಲ್ಲಿ ಆವೇ ರೀತಿ ಆಗಂತಾ ಪರ್ಮಿಷನ್ ಅನ್ನು ಕೊಡುವ ತಿಳ್ತಾ ಔರ್ ಏನು ದಫ್ಟಿ ರಿಜಿಸ್ಟರ್ ಕಡೆಯಿಂದ ಮತ್ತೆ ಔರ್ ಹೈಕೋರ್ಟ್ ಕಡೆಯಿಂದ ಡೈರೆಕ್ಷನ್ಸ್ ಕೊಡುವಂತಾರೆ ಎಲ್ಲ ಫೋಟೋ ಮತ್ತೆ ಕನ್ಸರ್ನ್ ದಫ್ಟಿ ರಿಜಿಸ್ಟರ್ ಕಾರ್ಪೊರೇಟರ್ಸ್ ಕಡೆಯಿಂದ ಆಂತರಿಕ ಕೊಡು ಅಂತಾ ವೋಟಿಂಗ್ ಡೇಲ್ ಪರ್ಮಿಷನ್ ತಂತಾರಂದ್ರೆ ಎಸ್ಪಿ